ಬೆಂದೂರ್ವೆಲ್ನ ಲೋಬೋ ಲೇನ್ ಪ್ರದೇಶದಲ್ಲಿರುವ ಪಾಲಿಕೆಯ ಸ್ವಚ್ಛತಾ ಪೌರ ಕಾರ್ಮಿಕರ ಕ್ವಾರ್ಟರ್ಸ್ ಬಳಿ ಬೃಹತ್ ಮರವೊಂದು ಬಿದ್ದು ಪೌರ ಕಾರ್ಮಿಕ ಕುಟುಂಬ ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಬೃಹತ್ ಮರ ಬೀಳುವ ಸಂದರ್ಭ ಪಾತ್ರೆ ತೊಳೆಯುತ್ತಿದ್ದ ಮಹಿಳೆ ತಪ್ಪಿಸಿಕೊಂಡಿದ್ದಾರೆ. ಇಲ್ಲಿನ ಕ್ವಾರ್ಟರ್ಸ್ ಹಿಂಭಾಗದಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಐವತ್ತಕ್ಕೂ ಅಧಿಕ ಮರಗಳಿದ್ದು, ಗುಡ್ಡ ಪ್ರದೇಶ ಈಗಾಗಲೇ ಬಿರುಕು ಬಿಟ್ಟಿದ್ದು, ಬೃಹತ್ ಮರಗಳು ಇಲ್ಲಿನ ನಾಲ್ಕು ಕ್ವಾರ್ಟರ್ಸ್ ಮೇಲೆ ಬೀಳುವ ಹಂತದಲ್ಲಿದೆ. ಪಾಲಿಕೆ ಆಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಹೋಗಿದ್ದು, ಅರಣ್ಯ ಇಲಾಖೆಯಿಂದ ಅನುಮತಿ ಪಡೆದು ಮರಗಳನ್ನು ತೆರವುಗೊಳಿಸಲು ಸೂಚಿಸುವುದಾಗಿ ಭರವಸೆ ನೀಡಿದ್ದಾರೆ. ಆದರೆ ಸುರಿಯುತ್ತಿರುವ ಭಾರೀ ಮಳೆಗೆ ಇನ್ನುಳಿದಿರುವ ಮರಗಳು ಯಾವುದೇ ಕ್ಷಣದಲ್ಲಿ ಬೀಳಲು ಸಿದ್ಧವಾಗಿದ್ದು, ಪೌರಕಾರ್ಮಿಕ ಕುಟುಂಬಗಳು ಜೀವ ಕೈಯಲ್ಲಿ ಹಿಡಿದುಕೊಂಡು ಬದುಕುವ ಸನ್ನಿವೇಶ ಎದುರಾಗಿದೆ. ಮರಗಳನ್ನು ತೆರವುಗೊಳಿಸಲು ವರ್ಷಗಳ ಹಿಂದೆಯೇ ವಾಸಿಸುವ ಕುಟುಂಬಗಳು ಮನವಿಯನ್ನ ನೀಡಿತ್ತು. ತೆರವುಗೊಳಿಸದೆ ನಿರ್ಲಕ್ಷ್ಯ ವಹಿಸಲಾಗಿತ್ತು. ಇದೀಗ ಮಳೆ ಆರಂಭವಾದ ಸಂದರ್ಭ ತೆರವಿನ ಭರವಸೆ ಮಾತ್ರ ದೊರಕಿದೆ. ಕ್ವಾರ್ಟರ್ಸ್ ಬಿಟ್ಟು ಬೇರೆ ಕಡೆ ತೆರಳಲು ಯಾವುದೇ ಅವಕಾಶಗಳಿಲ್ಲ ಎನ್ನುತ್ತಾರೆ ಜೇವನ್ ಅವರು.
ಉಂದು ಪ್ರಾಬ್ಲಮ್ ಇತ್ತೆ ಒಂಜಿ ವರ್ಷ ಉಂಡು. ಇತ್ತೆ ಮುಟ್ಟ ಏರ್ಲ ಉಂದು ಮಂತಿಜೆರ್. ಎಂಕ್ಲೆಗ್ ಏರ್ಲ ಸಪೋರ್ಟ್ಲ ಇಜ್ಜೆರ್.
ಬೇತೆ ಕೊರ್ ಇತ್ತೆ ಮುಕುಲು ಕ್ವಾರ್ಟರ್ಸ್ ಕೇನುವರ ದಾಯೆ ಪಂಡ ರಾತ್ರಿ ಪಗೆಲ್ ಗಾಳಿ ಬಣ್ಣ ಪೊಡಿಯತೆ.
ಬೇತೆ ಕ್ವಾರ್ಟರ್ಸ್ ಇತ್ತೆ ಆಲ್ಮೋಸ್ಟ್ ಓಲ್ಲ ಇಜ್ಜಿ ಕೇನ್ಲಕ ಅಂಚುಂಡ.
ಹಾಂ,
ಅದೇ ಕೇಂಡಲ ಕೊರ್ಪೆರ ಇಜ್ಜೆರ ಅಂದ್ ಎಂಕುಲ ಡೌಟ್ ಕೊರ್ಪುನ. ಆಂಡ ಕೊರ್ತಿನೇ ಒಂಜಿ ಕರೆಕ್ಟ್ ದೀವೊಡತೆ.
ಓಕೆ
ಕೊರ್ತಿನೇ ಎಲ್ಲ ಒಂಜಿ ಸರಿಟ್ ಬೇಲೆನೆ ಮಂದಿಜಿ ಒಂಜಿ ವರ್ಷ. ನನ ಪಿರೊಂಜಿ ಕೇಂದ್ ದಾಲ ಪ್ರಯೋಜನ ಇಜ್ಜಿ.
ಓಕೆ ಅಂಚ ನಾತೆ.
ಹಾಂ, ಮರ ಇತ್ತದ ಎಂಕ್ಲೆ ಒಂಜಿ ಕರೆಕ್ಟ್ ಕ್ಲಿಯರ್ ಮಂತ್ ಕೊರೊಣ ಪಿರದ ಮರ ಪೂರ. ದಾಯೆ ಪಂಡ ಇತ್ತಲೆ ಒಂಜಿ ಮರ ಬೂರ್ನೇಟ್ ಬತ್ತೆರ್.
ಹ್ಞೂ ಹ್ಞೂ ಹ್ಞೂ.
ಇಜ್ಜಿಂಡ ಏರ್ಲ ಬರ್ಪುಜೆರ್. ಆನಿರ್ದಿಂಚ ಕಂಪ್ಲೇಂಟ್ ಅಂದೊಂದುಲ್ಲ. ಖಾಲಿ ಒಂಜಿ ಮರ ಬೂರ್ನೇಕ್ ಬತ್ತೆರ್ ಅತ್ತಂದೆ ಬೊಕ್ಕ ಇನಿ ಮುಟ್ಟ ಏರ್ಲ ಬೈಜೆರ್.
ಕ್ವಾರ್ಟರ್ಸ್ ಬಿಟ್ಟು ಬೇರೆ ಕಡೆ ತೆರಳಲು ಅವಕಾಶಗಳಿಲ್ಲ. ಪಾಲಿಕೆ ಪೌರಕಾರ್ಮಿಕರ ಕುಟುಂಬದ ಸುರಕ್ಷತೆಯ ಹಿನ್ನೆಲೆಯಲ್ಲಿ ಆದ್ಯತೆಯ ಮೇರೆಗೆ ಇಲ್ಲಿನ ಮರಗಳನ್ನು ತೆರವುಗೊಳಿಸಬೇಕಿದೆ. ಸುತ್ತಮುತ್ತ ಗುಡ್ಡ ಕುಸಿದು ಬೀಳದಂತೆ ತಡೆಗೋಡೆ ನಿರ್ಮಿಸಬೇಕಿದೆ.